ನಮಸ್ಕಾರ ರೈತ ಬಾಂಧವರಿಗೆ. ರೈತ ಬಾಂಧವರೇ, ಇವರು ಒಬ್ಬ ನಮ್ಮ ರಾಯಬಾಗ್ ತಾಲೂಕಿನ ರೈತರು. ಐದರಿ ಆರು ವರ್ಷ ಆಯ್ತು ಇವರು ಕಬ್ಬ ಬೆಳೆಸ್ತಾ ಇದ್ದಾರೆ. ಹಂಡ್ರೆಡ್ ಟನ್ ರೀಚದಲ್ಲೇ ಪ್ರತಿ ವರ್ಷ ಬೆಳೆಸ್ತಾರೆ. ಇವ್ರು ಯಾವ ಸಂಖ್ಯಾಶಾಸ್ತ್ರ ಪ್ರಕಾರ ಸರ್ ಅದು ಯಾವ ರೀತಿ ಬೆಳೆಸ್ತಾ ಇದ್ದಾರೆ. ಮತ್ ಈ ಪ್ಲಾಟ್ ರೀ ಎಷ್ಟ್ ಐತ್ರಿ ಸರ್? ಅದು ಎರಡ್ ಎಕರೆ ಐದು ಗುಂಟೆ ಪ್ಲಾಟ್ ಐತ್ರಿ ಇದ.
ಎರಡು ಎಕರೆ.
ಅದ ವಿಸಿಟ್ ನಾವ್ ಬಂದೆವು. ಸಂಖ್ಯಾಶಾಸ್ತ್ರ ಪ್ರಕಾರ ಎಷ್ಟು ಬೆಳವಣಿಗೆ ಆಗೈತಿ ಮತ್ತ್ ಇದ್ ಎಷ್ಟ್ ತಿಂಗಳಾಗೈತಿ ಎಲ್ಲಾ ನಮ್ಮ ರೈತರ ಮಾಹಿತಿ ಕೊಡ್ತಾರ್ರಿ. ದಯವಿಟ್ಟು ವಿಡಿಯೋ ನೀವು ಪೂರ್ತಿ ನೋಡ್ರೆ ಎಲ್ಲ ಅರ್ಥ ಆತೈತಿ. ಅರ್ಧದಾಗ ನೀವು ನೋಡ್ರೆ ಇದ್ರ ಬಗ್ಗೆ ನೀವು ಕಮೆಂಟ್ ಹಾಕ್ತೀರಿ ಒಬ್ಬೊಬ್ಬರ. ದಯಮಾಡಿ ರೈತರು ಹೇಳೋದನ್ನ ಪೂರ್ತಿ ವಿಡಿಯೋ ನೋಡ್ರೆ ನಿಮ್ಗ ಎಲ್ಲಾ ಗುರ್ತಾತೈತ್ರಿ. ನಮ್ ದಯಮಾಡಿ ಎಲ್ಲಾ ಪೂರ್ತಿ ಮುಗಿತಕ ನೋಡ್ರಿ ಅಂದ್ರ ಅರ್ಥ ಆತೈತಿ. ಈಗ ರೈತರನ್ನ ಮಾತಾಡ್ಸೋಣ್ರಿ. ಸರ್ ನಮಸ್ಕಾರ ರೀ, ಮಾಹಿತಿ ಹೇಳ್ರಿ ಸರ್ ನಿಮಗ ಬಗ್ಗೆ.
ನಮಸ್ತೆ. ನೋಡ್ರಿ, ನಾವಿರೋದು ಅಶೋಕ್ ಸುಬ್ರಾವ್ ಚೋಗ್ಲಾರೆ.
ಜರ ಹಾ.
ನಾವಿರೋದ ಹಳೆ ದಿಗ್ಗೇವಾಡಿ. ನಮ್ ಪ್ಲಾಟ್ ಇದು ಮಾಡಿದಿರೋದು ಹೊಸ ದಿಗ್ಗೇವಾಡಿ.
ಹೊಸ ಹಾ
ಹಾ, ಹೊಸ ದಿಗ್ಗೇವಾಡಿ, ರಾಯಬಾಗ್ ಗ್ರಾಮೀಣ ಕ್ಷೇತ್ರ ಬರ್ತದೆ.
ಹಾ ರೀ.
ಆ ಭೂಮಿ ತಯಾರಿ ಹಿಡ್ಕೊಂಡ ಪ್ರಯತ್ನ ಮಾಡಿಸಿವ್ರಿ ಅದನ್ನ ನೂರ್ ಟನ್ ಮಾಡ್ಬೇಕಂತೇಳಿ.
ಹಾ ರೀ.
ಅದ ಈಗಾಗ್ಲೇ ನಾವ್ ಬ್ಯಾಸಗಿ ಇದು ಎರಡ್ ಎಕರ್ಕ ಹತ್ತ ಹತ್ತರಿಂದ ಹನ್ನೆರಡು ಟೈಲರ್ ಹನ್ನೆರಡು ಟೈಲರ್ ಖತ ಹಾಕಿದೆವು.
ಹಾ ರೀ. ಹಾ ರೀ.
ಆದ ನಂತರ ಜೂನ್ ಆರನೇ ತಾರೀಕ ಮೊದಲನೇ ಮಳೆ ದಿವಸ ಸನಬಾ ಬಿತ್ರಿ. ಸನಬಾ ಕಮ್ಮಿತ್ ಕಮ್ಮಿ ಒಂದ್ ಎರಡರಿಂದ ಎರಡೂವರೆ ಫೂಟ್ ಸಣ್ಣ ಬಂದ್ ಬಳಿಕ ಸನಬಾ ಕಟ್ ಮಾಡಿಸಿ, ಆಮ್ಯಾಗ ಸುದರ್ಶ್ ನಮ್ಮ ನೀವು ಕುಬೋಟಾ ಟ್ರ್ಯಾಕ್ಟರ್ ಇಂದ ನಾಲ್ಕೂವರೆ ಸಾಲದಿಂದ ಸಾಲ್ ನಾಲ್ಕೂವರೆ ಫೂಟ್ ಡಿಸ್ಟೆನ್ಸ್ ಇದ ಇದ್ ಮಾಡ್ಕೊಂಡೇವ್ರಿ, ಸಾಲ್ ಬಿಟ್ಟಿದೆವು.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ.
ಅದ್ ನಂತರ ಇದ್ ನಾವು ಬೀಜ ಫೌಂಡೇಶನ್ ಹ್ಮ್ ಇದ ತರಿಸಿದ್ದ ನಾವು ಸಾಂಗ್ಲಿ ಹಾ ಸಾಂಗ್ಲಿ ಸುರೇಶ್ ಕಬಾಡಿ ಅವ್ರ ಕಡೆಯಿಂದ.
ಹಾ ರೀ. ಸಾಂಗ್ಲಿ. ಹಾ ರೀ. ಹಾ ರೀ.
ಅಲ್ಲಿ ಎರಡು ರೂಪಾಯಿ ಐವತ್ ಪೈಸೆ, ಎರಡೂವರೆ ರೂಪಾಯಿ ಒಂದ್ ತರು ನಮಗ್ ಪೋಸ್ ಪೋಸ್ ಕೊಟ್ಟಿದಾರು.
ಹಾ ರೀ. ಹಾ ರೀ.
ಅಲ್ಲಿ ಮುಂದ ಫೌಂಡೇಶನ್ ಬೀಜ ಇತ್ರಿ.
ಹಾ ರೀ.
ನಂತರ ಎರಡು ಫೂ ಒಂದ್ ಫೂಟ್ ಒಂಬತ್ತು ಇಂಚಿ ಕರೆಕ್ಟ್ ಮಾಪ್ ಮಾಡಿ, ಒಂದ್ ಫೂಟ್ ಒಂಬತ್ತು ಇಂಚಿ ಕರೆಕ್ಟ್ ಡ್ರಿಪ್ ಪೈಪ್ ಲೆಟ್ರಲ್ ಮಾಡಿ ಆ ಮಾರ್ಕ್ ಮಾಡ್ಕೊಂಡು ಆ ಪ್ರಕಾರ ನಾವ್ ಇದನ್ ಮಾಡಿದೇವ್ರಿ.
ಹಾ ಹಾ ರೀ. ಹಾ ರೀ.
ಸಂಖ್ಯಾಶಾಸ್ತ್ರ ಮೇಂಟೈನ್ ಮಾಡೋ ಸಂಬಂಧ ಈಗಾಗ್ಲೇ ನಾವು ಹದಿಮೂರ್ ಸಾವಿರ ಆ ತರು ಕುಣ್ಸಿದೇವ್ರಿ.
ಹಾ ರೀ. ಸರ್ ಇದ್ರಿ ಎರಡು ಎಕರೆ ಕರೆಕ್ಟ್ ಐತ್ರಿ.
ಕರೆಕ್ಟ್ ಎರಡ್ ಎಕರೆ ಐದು ಗುಂಟೆ ಐತ್ರಿ.
ಹದಿಮೂರು ಸಾವಿರ ತರ್ಕೊಂಡ್ಸಿದ್ರಿ.
ಹದಿಮೂರ್ ಸಾವಿರ ತರು ಕುಣ್ಸಿದ್ವಿ.
ಹಾ ಹಾ ಹಾ
ಹಾ, ಅದಕ್ಕ ಇನ್ನ ನಾವು ಏನೈತೆ ಪ್ರತಿ ಇದಕ್ಕ ಸರ್ ಸಕಟ ಒಂದ್ ಗಡ್ಡ್ಯಾಗ ನಾವು ಏಳರಿಂದ ಎಂಟ ಕಬ್ಬ ಮೇಂಟೈನ್ ಮಾಡ್ಬೇಕು ಅನ್ನೋದು ನಮ್ದು ವಿಚಾರ ಐತಿ.
ಹಾ ರೀ.
ಅದರಿಂದ ಟೂ ಪಾಯಿಂಟ್ ಫೈವ್ ವೇಟ್ ಮಾಡಿದ್ರೆ ನಾವು ಹಂಡ್ರೆಡ್ ಹೋಗಿ ಟಾರ್ಗೆಟ್ ರೀಚ್ ಆಗ್ತೀವಿ. ಆ ಲೆಕ್ಕಲೆ ನಾವು ಮಾಡಿದೇವ್ರಿ.
ಹಾ ರೀ.
ಈಗಾಗಲೇ ಶಟ್ ಕುದೀತ್ ನಮ್ದು ಎಂಟು ಒಂಬತ್ತು ಎಂಟು ಒಂಬತ್ತು ಆಗೈತಿ. ಸ್ಮಾಲ್ ಬರ್ನಿಂಗ್ ಮಾಡ್ಕೊಂತ ಉಳಿದು ವೇಸ್ಟ್ ತೆಗ್ಯಾವ ಎಂಟು ಕಾಯ್ಕೊಂಡ ಮೇಂಟೆನೆನ್ಸ್ ಮಾಡ್ಕೋತ ಹ್ಮ್ ಎಂಟು ಕಾಯ್ದು ಎಂಟು ಕಾಯ್ದು ಎಂಟು ಕಾಯ.
ಹಾ ರೀ. ಅಂದ್ರೆ ಈಗ ಪ್ರತಿ ಒಂದು ಇದಕ್ಕೆ ರೀ ಎಂಟು ಕಾಯೋದು. ಹಾ ಹಾ ರೀ. ಈಗ ಮದರ್ ಶೂಟ್ ಈಗ ನೀವು ಕಟ್ ಮಾಡಿದಿರಲ್ಲ, ಎಷ್ಟು ದೂಸಿ ಕಟ್ ಮಾಡಿದಿರಿ ಸರ್ ನೀವು?
ಹಾ, ಮದರ್ ಶೂಟ್ ಕಟ್ ಮಾಡಿದೇವ್ರಿ. ನಾವ್ ನೋಡ್ರಿ, ಮದರ್ ಶೂಟ್ ಯಾರು ಹೇಳ್ತಾರ ಅರವತ್ ದಿವ್ಸ ಕಟ್ ಮಾಡ್ಬೇಕು, ಯಾರು ಅರವತ್ತೈದ್ ದಿವ್ಸ ಕಟ್ ಮಾಡ್ಬೇಕು. ಅದ್ ನಮಗ್ ನಮ್ಮದು ಸಂಖ್ಯಾ ಕರೆಕ್ಟ್ ಮೇಂಟೈನ್ ಆಯ್ತು ಎಂಟಕ್ಕೆ ಬತ್ತಂದ್ರ ನಾವ್ ನಲ್ವತ್ತೆರಡನೇ ದಿವ್ಸನ ಮದರ್ ಶೂಟ್ ಕಟ್ ಮಾಡಿದೇನ್ರಿ.
ಹಾ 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 ರೀ.
ನಲ್ವತ್ತೆರಡನೇ ದಿವ್ಸನಾಗ ಇನ್ನೊಂದ್ ಡೋಸ್ ಬೇಕ ಒಳ್ಳೆ ಇದ್ರದಿಂದ ಡೋಸ್ ಕೊಟ್ಟಿದ್ದೇನ್ರಿ.
ಹಾ ರೀ.
ನಲ್ವತ್ತೆರಡನೇ ದಿವ್ಸ ಮದರ್ ಶೂಟ್ ಕಟ್ ಮಾಡಿದ್ದೇನೆ.
ನಲ್ವತ್ತೆರಡನೇ ದೂಸಿಗೆ ರೀ.
ನಲ್ವತ್ತೆರಡನೇ ದಿವ್ಸ ಮದರ್ ಶೂಟ್
ಸರ್ ಒಬ್ಬರು ಏನು ಹೇಳ್ತಾರೆ ರೀ, ಅರವತ್ತು ದೂಸಿ ಕಟ್ ಮಾಡ್ಬೇಕಂತ ಹೇಳ್ತಾರ, ನೀವು ನಲ್ವತ್ತೆರಡು ದೂಸಿ ಕಟ್ ಮಾಡಿದಿರಿ ಸರ್.
ನಲ್ವತ್ತೆರಡನೇ ದಿವ್ಸ ಕಟ್ ಮಾಡಿದೇನ್ರಿ. ನಲ್ವತ್ತ
ಈಗ ಮದರ್ ಶೂಟ್ ಕಟ್ ಮಾಡೋಕ್ಕಿಂತ ಮುಂಚೆ ಈಗ ಏನೇನ್ ಇದಕ್ಕ ಡ್ರಿಂಚಿಂಗ್ ಏನ್ ಕೊಟ್ರಿ, ಅದೆಲ್ಲ ಮಾಹಿತಿ ಫಸ್ಟ್ ದಿಂದಾನ ಹೇಳ್ರಿ ಸರ್ ಎಲ್ಲ.
ನೋಡ್ರಿ, ನಮ್ಮ ಈಗ ಫಸ್ಟ್ ದಿಂದ ನೋಡ ಫೈಲಾ ಡ್ರಿಂಚಿಂಗ್ ಕೊಟ್ಟಿದ್ದು ನಾವ್ ಯಾರ ಮಾಹಿತಿ ಇಲ್ಲ. ನಮ್ಮ ತಿಳಿದ ಪ್ರಕಾರ ನಮ್ ಒಡಿಯಾಕ ಏನ್ ಬೇಕ್ರಿ, ಹೈಟ್ ಏನ್ ಬೇಕು, ಕಬ್ಬ ಅಲ್ಲಿ ಮುಂದ ಗ್ರೋತ್ ಏನ್ ಬೇಕು ನೋಡ್ರಿ. ಪೈಲಾ ಫಸ್ಟ್ ಡ್ರಿಂಚಿಂಗ್ ಕೊಟ್ಟದ ನಾವು ಮೂರ್ ಪರ್ ಎಕರ್ I B A ಮೂರ್ ಗ್ರಾಮ, ಪಾರ ಎಕ್ಸಿಸ್ಟ್ ಹನ್ನೆರಡು ಅರವತ್ತೊಂದು ಎರಡು ಕೆಜಿ, ಯೂರಿಯಾ ಮೂರ್ ಕೆಜಿ, ಹ್ಯೂಮಿಕ್ ಆಸಿಡ್ ಅರ್ಧ ಕೆಜಿ, ಆಮ್ಯಾಗ ಕ್ಲೋರೋ ಇಪ್ಪತ್ತೈದು ಎಮ್ ಎಲ್ ರೀ, ಕ್ಲೋರೋ ಇಪ್ಪತ್ತೈದು ಎಮ್ ಎಲ್.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ಹಾ ರೀ.
ಇದು ಫಸ್ಟ್ ಡ್ರಿಂಚಿಂಗ್.
ಹಾ ಹಾ ರೀ.
ತದನಂತರ ಹತ್ತನೇ ದಿವ್ಸಿಗೆ ಹತ್ತನೇ ದಿವ್ಸಿಗೆ ಪರತ್ I B A ನಾಲ್ಕು ಗ್ರಾಮ್ ರೀ, ಆಮ್ಯಾಗ ಹತ್ತೊಂಬತ್ತು ಹತ್ತೊಂಬತ್ತು ಎರಡು ಕೆ ಜಿ, ಮ್ಯಾಗ್ನೀಷಿಯಮ್ ಒಂದು ಕೆ ಜಿ, ಆದ ನಂತರ ಆ, ಸಾಗರಿಕ ಅರ್ಧ ಲೀಟರ್, ಸಾಗರಿಕ ಅರ್ಧ ಲೀಟರ್.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ಸಾಗರಿಕರ್. ಹಾ ಹಾ ರೀ.
ಇದು ಎರಡನೇ ಹತ್ತನೇ ದಿವ್ಸಿಗೆ.
ಹಾ ರೀ.
ಅಲ್ಲಿಂದ ಮುಂದೆ ಇಪ್ಪತ್ತನೇ ದಿವ್ಸಿಗೆ ನಾವು ಮತ್ತೆ ಇದನ್ನ ಕೊಟ್ಟರು ಯಾವ್ದ ಆ, ರಾಸಾಯನಿಕ ಖತ.
ಹಾ ರೀ.
ರಾಸಾಯನಿಕ ಖತ ಕೊಟ್ಟ ಬಳಿಕ ಅದಕ್ಕೆ ಏನ್ ಕೊಟ್ಟವ್ರಿ ನಾವು ಕೊಟ್ಟದ್ದು ಯಾರ ಕಾಂಪ್ಲೆಕ್ಸ್ ಇಡೀ ಈ ಕಬ್ಬಿನ ಬೆಳೆಯಾಗ ಆಜುಬಾಜು ಏನ ಯಾರು ಕೊಟ್ಟಿದಾರೋ ಬಿಟ್ಟಿದಾರೋ ಅದ್ ನನ್ಗೆ ಗೊತ್ತಿಲ್ಲ.
ಹಾ ರೀ. ಹಾ ರೀ.
ಯಾರ ಕಾಂಪ್ಲೆಕ್ಸ್ ಇಪ್ಪತ್ತೈದು ಕೆಜಿ.
ಹಾ ರೀ.
ಅದ ನಂತರ ಆ, ನಾವು ಚೊಯ್ ನಾವು ಚೊಯ್ ಚೊಯ್ಸ್ ಒಂದ್ ಬ್ಯಾಗ, ಅಮೋನಿಯಂ ಅರ್ಧ ಬ್ಯಾಗ, ಆದ ನಂತರ ರೀ S O P one bag.
ಸರ ರೀ. ಹಾ ರೀ. ಹಾ ರೀ. ಹಾ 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 ರೀ.
ಹಾ, ಎಸ್ ಒ ಪಿ ಒನ್ ಬ್ಯಾಗ್. ಇದನ್ನ ಈ ಸೈಡ ಎತ್ತುಗಳು ಗಳೆ ಮಾಡಿ ಆ ಟೈಪ್ ಅದನ್ನ ಎಷ್ಟ ಇಪ್ಪತ್ತನೇ ದಿವ್ಸಕ್ಕೆ ಅದನ್ನ ಕೊಟ್ಟವ್ರೆ.
ಹಾ ರೀ. ಹಾ ಹಾ ರೀ. ಹಾ ರೀ.
ಮೂವತ್ತನೇ ದಿವ್ಸ ಕಂಪಲ್ಸರಿ ಇದು ಕೂಡ್ ಕಾಡ ಇವು ಮುಂದ ರೋಗ ಬರಬಾರ್ದಂಗ್ರಿ. ಆಮ್ಯಾಗ ಮುಂದ ಕಬ್ಬು ಬೆಳವಣಿಗೆ ಹಂತದಾಗ ಗಣಿಕ್ ಸೀಳಬಾರ್ದಂಗೆ ಕೋರೋಜನ್ ಡ್ರಿಂಚಿಂಗ್ ಅವಶ್ಯಕತೆ ಇರೋದ್ರಿಂದ ಕಬ್ಬು ಅದರಿಂದ ದಳ ಬಿ ವಾಡಾಗ್ತೈತಿ, ತಪ್ಪಲಿಗೆ ಯಾವುದೇ ತರದ ಡಿಸೀಸ್ ಬರಂಗಿಲ್ಲ ಅನ್ನೋದು ಆತರ ಅವ್ರ ತಜ್ಞರ ಪ್ರಕಾರ ಕಬಡ್ಡಿ ಅವ್ರನ್ನ ಅನುಸರಿಸಿ ಕೇಳಿ ಮೂವತ್ತನೇ ದಿವ್ಸ ಕರೆಕ್ಟ್ ಕೋರಾಜನ್ ಡ್ರಿಂಚಿಂಗ್ ಕೊಟ್ಟಿದ್ದೇವ್ರಿ.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ಹಾ ರೀ.
ಅಲ್ಲಿ ಮುಂದ ನಲ್ವತ್ತನೇ ದಿವ್ಸಕ್ಕೆ ಸ್ಪ್ರೇ ಕೊಟ್ಟೇವ್ರಿ.
ಹಾ ರೀ.
ನಲ್ವತ್ತನೇ ದಿವ್ಸಕ್ಕೆ ಸ್ಪ್ರೇ ಕೊಟ್ಟದಂದ್ರ ಮೈಕ್ರೋನ್ಯೂಟ್ರಂಟ್ ಅಡಿಶೆ ಗ್ರಾಮ್ ಪರ್ ಎಕರ, ಆಮ್ಯಾಗ ಸ್ಮೋಗೋಲ್ಡ ಅಥವಾ ಬಯೋಜಾಮ್ ಟಾನಿಕ್ ಒನ್ ಲೀಟರ್ ಪರ್ ಎಕರ, ಆಮ್ಯಾಗ ನೈಂಟಿನಾಲ್ ಎರಡು ಕೆ ಜಿ, ಸಿಕ್ಸ್ ಬಿ ಎ ನಾಲ್ಕು ಗ್ರಾಮ್.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ನಾಲ್ಕು ಗ್ರಾಮ್ ರೀ.
ಹ್ಮ್ ಸಿಕ್ಸ್ ಬಿ ಎ ನಾಲ್ಕು ಗ್ರಾಮ್.
ಹಾ ರೀ.
ಇದು ಆಮ್ಯಾಗ ನಲ್ವತ್ತನೇ ದಿವ್ಸಿಗೆ ಸ್ಪ್ರೇ ಆಗೈತ್ರಿ.
ಹಾ ರೀ.
ಈಗ ಅರವತ್ತನೇ ದಿವ್ಸ ಮತ್ತೆ ಸೆಕೆಂಡ್ ಸ್ಮಾಲ್ ಇದು ಭಾಳ ಭರಣಿ ಮಾಡುವ.
ಹಾ ಹಾ ರೀ.
ಈಗ ನಾವು ಕೊಟ್ಟದ ಚೌವಿ ಚೌವಿಸ್ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಒಂದು ಬ್ಯಾಗ, ಆಮ್ಯಾಗ ಅಮೋನಿಯಂ ಅರ್ಧ ಬ್ಯಾಗ್ ರೀ, ಆಮ್ಯಾಗ ಯಾರಾಮಿಲ್ಲ ಹ್ಮ್ ಅದ ಪಂಚೀಸ್ ಕೆಜಿ.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ.
ಅದ್ ತದನಂತರ ನಮಗ್ ಜರ ಈ ಮಣ್ಣಿನ ಮಳೆ ಇದ್ನ ಜಾಸ್ತಿ ಆಗಿರೋದ್ರಿಂದ S O P S O P ಅದು ಒಂದ್ ಬ್ಯಾಗ್ ರೀ.
ಹಾ ಹಾ ರೀ.
ಅದು ಕೂಡಿ ಸ್ಮಾಲ್ ಅರ್ಥಿಂಗ್ ಕೊಡತ್ತು.
ಹಾ ರೀ. ಹಾ ಹಾ
ಆ ಲೆಕ್ಕಲೆ ಈ ಸ- ಸಂಖ್ಯಾಶಾಸ್ತ್ರ ಇದನ್ನ ಮೇಂಟೈನ್ ನಮ್ದು ಕರೆಕ್ಟ್ ಕುದೀತ್ರಿ. ಇನ್ನು ಮುಂದಿನ ದಿನ ಬರುವಂತ ದಿನಮಾನದಾಗ ಡ್ರಿಪ್ ಮಾಡ್ಕೊಂಡ್ ಮಾಡ್ಕೊಂಡ ವಾಡ್ತಿ ವೇಟ್ ಮಾಡ್ಕೋತ ಹೋಗೋದು ನಮ್ಮತ್ರಿ. ಪರ್ ಕಬ್ ನಮ್ದು ಎರಡೂವರೆ ಕೆ ಜಿ ಟಾರ್ಗೆಟ್ ನಾವ್ ಇಟ್ಟಿದೇವ್ರಿ.
ಹಾ ಹಾ ಹಾ.
ಆ ತರ ವೇಟ್ ಬರತಕ ನಾವು ಡ್ರಿಪ್ ಲಾಗುಡ್ ಕುಡ್ಕೋತ ಹೋಗ್ಬಿಡೋರು.
ಸರ್ ಈಗ ರೀ ಯಾರ ಕಾಂಪ್ಲೆಕ್ಸ್ ಅನ್ನಕದಲ್ಲ, ಅದ್ರಾಗ ಏನೇನ್ ಇರ್ತೈತ್ರಿ ಅದ?
ಹ್ಮ್ ಅದ್ರಾಗ ಮರಿ ಸಂಖ್ಯೆ ಯಾರ ಕಾಂಪ್ಲೆಕ್ಸ್ ಅಂದ್ರ ರೀ, ಇದು ಮರಿ ಏನ್ ಬರ್ತೈತಿ ನೋಡ್ರಿ, ಒಳಗಿಂದ ಅತಿ ದಷ್ಟ ಪುಷ್ಟ ಆ, ಮರಿ ಆರೋಗ್ಯಕರವಾಗಿ ಮರಿ ಬರಾಕ ಬೇಕು.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ.
ಆಮೇಲೆ ಅದ್ರಾಗ ಕೊಂಬಿ ಎನ್ ಪಿ ಕೆ ವಿತ್ ಎನ್ ಪಿ ಕೆ ವಿತ್ ಕೊಂಬಿ ಮ್ಯಾಗ್ ಅದು ಇದನ್ನ ಅನ್ವಯ ಆಗೋದ್ರಿಂದ ಯಾರ ಕಾಂಪ್ಲೆಕ್ಸ್ ಕೊಟ್ಟಿದೆ.
ಹಾ ರೀ. ಹಾ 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 ರೀ. ಹಾ.
ಹಾ, ಅದು ಪಾಯಿಂಟ್ ಸಿಕ್ಸ್ ಕೆಜಿ ಕೊಟ್ಟಿದೆ. ಹ್ಮ್ ಹ್ಮ್.
ಸರ್, ಇಲ್ಲಿ ಬರ್ರಿ ಇಲ್ಲಿ. ಈಗ ಈಗ ಸದ್ಯ ಕೊಟ್ಟಿದ್ದೀರಿ ಸರ್ ಇದ.
ಹಾ.
ಈಗ ಮುಚ್ಚ ಮುಚ್ಚಬೇಕನ್ರಿ ಇದನ್ನೆಲ್ಲ ಈ ಟೈಪ್?
ಹಾ, ಈ ಸದ್ಯಕ್ಕೆ ಇದೇನೈತ್ರಿ, ಇಲ್ಲೇದಿಲ್ಲ ಮ್ಯಾಲ್ ಮಣ್ಣಾಗಿದ್ ನಮ್ಗೆ ಹಿಂಗ ಬಿಸಿಲಾಗ ಬಿಡೋದ್ರಿಂದ ಅಥವಾ ನಾಳೆ ನಮ್ಗ ನೀರ್ ಬಿಡೋ ಜರ ಮುಂದ್ ಹೋದ್ರೆ ಇದು ಇಲ್ಲೇ ಬೆಳ್ಳ ಇದನ್ನ ಕ್ಯಾಲ್ಸಿಯಂ ಇದನ್ನ ಐತ್ರಿ, ಅದ್ ಮುಚ್ಚಿತ್ರ ಈ ತರ ಇದನ್ನ ಮುಟ್ಕೊತ ಹೋಗ್ಬಿಡ್ತ್ರಿ ಸರ್.
ಹಾ ರೀ. ಹಾ ರೀ. ಹಾ ರೀ. ಈಗ ಸರ್, ಇದ ಸಣಬ ಹಾಕಿದಿರಲ್ಲ, ಈ ಸಣಬ ಎಷ್ಟ್ ದಿವ್ಸಿಗಿನ್ನ ಮುಚ್ಚಾರ್ದ್ರಿ ಸರ್?
ಹಾ ಹಾ. ಈಗ ಸನ್ಬ ನಾವ್ ನೋಡ್ರಿ ಹಕ್ಕಿ ಇದ ಒಂದ್ ಇಪ್ಪತ್ತೆರಡ್ ಇಪ್ಪತ್ತ್ ಮೂರ್ ದಿವ್ಸ ಐತ್ರಿ.
ಹಾ ರೀ.
ಇನ್ನ ಬರೋ ಇದ್ರಾಗ ಇದಕ್ಕೊಂದ ಜರಾ ನಿಮ್ ಮಣ್ಣು ಮಳೆ ಆಗೋದ್ರಿಂದ ಇದಕ್ ರೋಗ ಬಂತೈತ್ರಿ, ಜರ ಡಿಸೀಸ್, ವೈಟ್ ಸ್ಪಾಟ್ ಡಿಸೀಸ್ ಬಂತೈತಿ.
ಹಾ ಹಾ ರೀ. ಹಾ ರೀ.
ಇದಕ್ಕ ಒಂದ್ ಸ್ಮೋಗೋಲ್ ಟಾನಿಕ ಜರ ಕ್ಲೋರೋ ಕೂಡಿಸಿ ಕೊಟ್ಟು ಅಂದ್ರೆ ಇನ್ ಇಪ್ಪತ್ತು ದಿವ್ಸನಾಗ ಬರ್ತೈತ್ರಿ.
ಹಾ ರೀ.
ಕಮ್ಮಿ ಕಮ್ಮಿ ಎರಡ್ ಎರಡೂವರೆ ಫೂಟ್ ಆಗ್ತೈತ್ರಿ.
ಹಾ ರೀ.
ಇದನ್ನ ಇದನ್ನೇ ಕಟ್ ಮಾಡಿ ಕಿಶಿಂದ ನಾವ ಕಾರ್ಬನ್ ಮೇಂಟೈನ್ ಮಾಡಕ್ ಬೇಕಾಗ್ತೈತ್ರಿ.
ಹಾ ರೀ. ಹಾ ಹಾ ರೀ. ಹಾ ರೀ.
ಈ ತರ ಇಟ್ಟು ಕಿಶಿಂದ
ಈ ಟೈಪ್ ಮಾಡಿ ಇದು ನಂಗರಿ ಹಾಕಿ ಇದನ್ನ ಮಾಡೋದ್ರಿ. ಹಾ ಹಾ ರೀ.
ನಂಗ್ರಿ ಮೇಂಟೈನ್ ಮಾಡೋದು.
ಹಾ ರೀ.
ಈಗ ನೀವು ಸಂಖ್ಯೆ ಐತಿ ಎಲ್ಲಾ ಚೆಕ್.
ಸರ್, ಇದ್ರಿ ಈಗ ನಿಮ್ಮ ಕೊರಾಜಿನ ಒಬ್ಬ ರೈತರಿಗೆ ಕಲ್ಪನಾ ಹೆಂಗೈತ್ರಿ?
ಹಾ.
ಕೊರಾಜಿನ ಬಗ್ಗೆ ಸ್ವಲ್ಪ ನೀವು ಮಾಹಿತಿ ಹೇಳ್ಬೇಕ್ರಿ. ಯಾಕಂದ್ರ ರೀ, ಕೊರಾಜೆನ್ ತುಟ್ಟಿ ಐತಿ ಅಂತಾರು, ಅದರಿಂದ ಒಬ್ಬ ರೈತರು ಯೂಸ್ ಮಾಡಬಾರ್ರಿ.
ಹಾ.
ಕೊರಾಜಿನದಿಂದ ರೀ ಈ ನಮ್ಮ ಕಬ್ಬ ಬೆಳವಣಿಗೆಗಾಗಲಿ, ಒಬ್ಬರು ಏನ್ ಹೇಳ್ತಾರೆ, ಬೆಳವಣಿಗೆಗೆ ಏನ್ ಸಂಬಂಧ ಇಲ್ಲ, ಬಡ್ಡೆ ಒಳಗಿನ ಬೆನ್ನ ಹುಳ ಅಥವಾ ಕೀಟ ಇದ್ರ ಅಷ್ಟ ಸಂಬಂಧ ಬರ್ತೈತಿ, ಅದ ಏನ್ ಕೊರಾಜೆನ್ ಕೆಲಸ ಕೊಡಲ್ಲ ಅಂತ ಹೇಳ್ತಾರ್ರಿ.
ಹ್ಮ್. ಹಾ. ಹಾ ಹಾ ಅದೆಲ್ಲ ಸುಳ್ಳು ಸತ್ಯ. ಕೋರಾಜನ್ ನೋಡ್ರಿ ತುಟ್ಟಿ ಅನ್ಸ್ಬೋದು.
ಅದು ಏನೇನ್ ಕೆಲಸ ಕೊಡ್ತೈತಿ ಅನ್ನೋದು ಸ್ವಲ್ಪ ಹೇಳ್ರಿ.
ಈಗ ನೋಡ್ರಿ, ಕೋರಾಜನ್ ಕೆಲಸ ಕೊಡೋದ್ ನಿಮ್ಗೆ ಹೇಳ್ತೇನ್ರಿ. ಕೋರಾಜನ್ ಅವ್ರಿಗೆ ತುಟ್ಟಿ ಅನ್ಸ್ಬೋದ್ರಿ.
ಹಾ.
ಆ.